ನನ್ನ ಜೀವನದ ಅತ್ಯಂತ ಮರೀಲಿಕ್ಕೆ ಆಗದೇ ಇರತಕ್ಕಂಥ ಒಂದು ದುರಂತದ ದಿನ ಇದು. ಹಲವಾರು ಸ್ನೇಹಿತರುಗಳನ್ನು ಕಳೆದ ನನ್ನ ಹನ್ನೆರಡು ಹದಿನೈದು ವರ್ಷಗಳ ರಾಜಕಾರಣದಲ್ಲಿ ಕಳ್ಕೊಂಡಿದ್ದೇನೆ. ನನ್ನನ್ನು ಅಗಲಿ ಹೋಗಿದ್ದಾರೆ. ಆದರೆ ಇವತ್ತಿನ ಈ ಒಂದು ಧರ್ಮಣ್ಣನ ಘಟನೆ ಏನಿದೆ, ಈ ಘಟನೆ ನಾನು ಆತ್ಮಹತ್ಯೆ ಅಂತಕ್ಕಂಥ ಹೇಳಿಕ್ಕೆ ತಯಾರಾಗಿಲ್ಲ. ಇದು ಇವತ್ತಿನ ರಾಜಕಾರಣದ ಕೊಲೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಎಲ್ಲ ಪಕ್ಷಗಳ ನಾಯಕರು ನನ್ನನ್ನು ಒಳಗೊಂಡಂತೆ ಎಲ್ಲ ರಾಜಕಾರಣಿಗಳು ಇವತ್ತು ಇಂಥ ಘಟನೆಗಳನ್ನು ಸಹಿಸ್ಕೊಳ್ಳೋಕೆ ಬಲ್ಲರು ಅಂತಕ್ಕಂಥದ್ದು ಸಾಧ್ಯ ಇಲ್ಲ ನನ್ನ ಅಭಿಪ್ರಾಯದಲ್ಲಿ. ನನ್ನ ಮತ್ತು ಆ ಕುಟುಂಬದ ಸಂಬಂಧ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ನಾನು ನಿರಂತರವಾದಂಥ ಸಂಪರ್ಕದಲ್ಲಿ ಏನಿದ್ದೇನೆ. ಬಹುಶಃ ನನ್ನ ಜೀವನದಲ್ಲಿ ನನ್ನ ಕುಟುಂಬದ ನನ್ನ ಒಡ ಹುಟ್ಟಿದ ಒಬ್ಬ ಸಹೋದರನ ಈ ಒಂದು ಸಾವಿನ ಘಟನೆ ಅಂತಕ್ಕಂಥ ಭಾವನೆ ಹೊಂದಿರತಕ್ಕಂಥವನು. ಅವರ ತಂದೆ ಲಕ್ಷ್ಮಯ್ಯನವರು ಎರಡು ಸಾವಿರದ ನಾಲ್ಕರಲ್ಲಿ ಅವರು ಧರ್ಮೇಗೌಡರು ಬೀರೂರಿನಿಂದ ಆಯ್ಕೆಯಾದಾಗ ಆ ಸಂದರ್ಭದಲ್ಲಿ ಅವರು ಒಂದು ಮಾತನ್ನು ನಾನು ಕೇಳಿದ, ಅವರು ಆರೋಗ್ಯದಿಂದ ಕೊನೆಯ ದಿನಗಳನ್ನು ಏನು ಎಣಿಸ್ತಾ ಇದ್ರು, ನಾನು ಸಾಯೋದಕ್ಕಿಂತ ಮುಂಚೆ ನನ್ನ ನಾನಂತೂ ಮಂತ್ರಿ ಆಗ್ಲಿಕ್ಕೆ ಆಗಲಿಲ್ಲ, ಅದಕ್ಕೆ ನಾನಾ ಕಾರಣಗಳಿದೆ, ಅದನ್ನೆಲ್ಲ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ನಾನು ಸಾಯೋದಕ್ಕಿಂತ ಮುಂಚೆ ನನ್ನ ಮಗ ಒಂದು ಬಾರಿ ಮಂತ್ರಿ ಆಗೋದನ್ನ ನೋಡಿ ಸಾಯ್ಬೇಕಪ್ಪ ಅಂತಕ್ಕಂಥ ಮಾತು ಹೇಳಿದರು. ಅವತ್ತು ನಾನು ಮಂತ್ರಿ ಮಾಡ್ಲಿಕ್ಕೆ ಆಗಿರಲಿಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ಇವರಿಬ್ಬರು ಕಾಂಗ್ರೆಸ್ಸಿಗೆ ಸೇರ್ಪಡೆ ಆಗಬೇಕು ಅಂತ ಕಾಂಗ್ರೆಸ್ ಪಕ್ಷದಿಂದ ಬಹಳ ಒತ್ತಡಗಳನ್ನು ತಂದರು ಕಾಂಗ್ರೆಸ್ ಪಕ್ಷದ ಕೆಲವು ನಾಯಕರು. ಅವರು ಪಕ್ಷ ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಕ್ಕಂಥ ನಿಟ್ಟಿನಲ್ಲಿ ಅವರಿಬ್ಬರು ಅಣ್ಣ ತಮ್ಮಂದರು ಏನು ಧರ್ಮಣ್ಣ ಮತ್ತು ಭೋಜಣ್ಣ ಇದ್ದಾರೆ, ಬಂದು ನನ್ನ ಜೊತೆ ಹಲವಾರು ರಾಜಕೀಯದ ಚರ್ಚೆಗಳನ್ನು ಮಾಡಿ ಚಿಕ್ಕಮಗಳೂರನ್ನ ಗೆಲ್ಲಬೇಕಾದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಹೋದರೆ ಎರಡೂ ಪಕ್ಷಗಳ ಏನು ಒಡಕಿನಿಂದ ನಾವು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ, ಒಂದು ತಾವು ಒಪ್ಪಿಗೆ ಕೊಟ್ಟರೆ ಇವತ್ತು ನಿಮ್ಮ ಒಪ್ಪಿಗೆ ತಗೊಂಡು ಕಾಂಗ್ರೆಸ್ಗೆ ಸೇರಬೇಕು ಅಂತ ಇದ್ದೇವೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದಾಗ ನಾನು ಇಬ್ಬರು ಅಣ್ಣ ತಮ್ಮಂದ್ರೆ ಹೇಳಿದ್ದು ಒಂದೇ ಮಾತು, ಕುಮಾರಣ್ಣ ಬೇಕು, ನಿಮ್ಗೆ ಎಮ್ ಎಲ್ ಎ ಸ್ಥಾನ ಬೇಕು, ತೀರ್ಮಾನ ಮಾಡಿ. ಆ ಒಂದು ಮಾತಿನಿಂದಲೇ ಅವತ್ತವರು ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತಕ್ಕಂಥದ್ದನ್ನು ತೀರ್ಮಾನ ಕೈಬಿಟ್ಟು ನನ್ನ ಜೊತೆ ಬಂದಂಥವ್ರು ಇದ್ದಾರೆ. ಅದರ ಹಿನ್ನೆಲೆಯಲ್ಲೇ ನಾನು ಈ ಬಾರಿ ವಿಧಾನ ಪರಿಷತ್ತಿಗೆ ಧರ್ಮೇಗೌಡರನ್ನ ತರಬೇಕಾದ ಕಾರಣ ಅವರ ಒಂದು ಪ್ರಾಮಾಣಿಕತೆ, ನನ್ನ ಜೊತೆ ಇದ್ದಂಥ ಬಾಂಧವ್ಯ, ಅವರ ತಂದೆ ಮಾತನ್ನು ಮಂತ್ರಿಯಾಗಿ ನಾನು ಮಾಡಿ ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ ಅಂತೇಳಿ ಉಪಸಭಾಪತಿ ಮಾಡ್ತಕ್ಕಂಥ ನಿರ್ಧಾರ ಮಾಡಿದ್ದೇ ತಪ್ಪಾಯ್ತೇನೋ, ಅವ್ರ ಜೀವ ಇವತ್ತು ಹೋಗ್ಲಿಕ್ಕೆ ಅದೇ ಕಾರಣವಾಯ್ತೇನೋ ಅನ್ನೋದು ನನ್ನ ಅಭಿಪ್ರಾಯ. ಆದರೂ ಒಂದು ರಾಜಕಾರಣಿಗಳಿಗೆ ನಾನು ಹೇಳೋದು, ಈ ಪ್ರಸಂಗ ಏನು ನಡೆದಿದೆ, ಹೆಸರುಗಳನ್ನ ಹೇಳಲಿಕ್ಕೆ ಹೋಗೋದಿಲ್ಲ. ಈ ಒಂದು ಪ್ರಸಂಗಕ್ಕೆ ಅಂತ ಒಬ್ಬ ನಾನು ಧರ್ಮೇಗೌಡನ್ನ ರಾಜಕಾರಣಿಯಾಗಿ ಕಾಣಲಿಲ್ಲ, ಒಬ್ಬ ಪ್ರತಿಭಾವಂತ ಕೃಷಿಕ, ಪರಿಸರ ಪ್ರೇಮಿ. ಒಂದು ಗಿಡಕ್ಕೇನಾದರೂ ಕೊಡ್ಲಿ ಪೆಟ್ಟು ಬಿದ್ದರೆ ಅವನ ಶರೀರಕ್ಕೆ ಪೆಟ್ಟು ಬಿತ್ತು ಅಂತಕ್ಕಂಥ ರೀತಿಯಲ್ಲಿ ಭಾವನೆ ವ್ಯಕ್ತಪಡಿಸೋ ನನ್ನ ಜೊತೆಯಲ್ಲಿ. ಚಿಕ್ಕಮಗಳೂರು ಜಿಲ್ಲೆನಲ್ಲೇ ಕೆಲವು ರಸ್ತೆಗಳ ಕಾಮಗಾರಿಗೆ ಮರಗಳನ್ನು ತೆಗಿಲಿಕ್ಕೆ ಹೋದಾಗ ಯಾವ ರೀತಿಯಲ್ಲಿ ವಿರೋಧ ಮಾಡಿ ನನ್ನ ಜೊತೆಯಲ್ಲಿ ಅದಕ್ಕೆ ಅರಣ್ಯ ಅಧಿಕಾರಿಗಳಿಗೆ ಮಾತನಾಡಬೇಕು ಅಂತೇಳಿ, ಆ ಗಿಡಗಳನ್ನು ಉಳಿಸಬೇಕು ಅಂತೇಳಿ ನನ್ನ ಜೊತೆ ಚರ್ಚೆ ಮಾಡ್ತಾ ಇದ್ದಂಥ ವ್ಯಕ್ತಿ ಅತ್ಯಂತ ಸೂಕ್ಷ್ಮಜೀವಿ. ಬಹಳ ಜನ ಅನ್ಬೋದು, ಏನಪ್ಪ ಈ ಮನುಷ್ಯ ಈ ರೀತಿ ಆತ್ಮಹತ್ಯೆ ಮಾಡ್ಕೊಂಡು ಹೇಡಿ ಥರ ಹೋಗ್ಬೇಕಾಗಿತ್ತ ಅಂತ ಹೇಳಿ. ಆದರೆ ನಾನು ಅದಕ್ಕೆ ಹೇಳಿದ್ದು, ಆ ಮನುಷ್ಯ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಲ್ಲ, ಇವತ್ತಿನ ನಮ್ಮಂಥ ರಾಜಕಾರಣಿಗಳು ನಮ್ಮ ನಮ್ಮ ತೆವಲುಗಳಿಗೆ ಅಂತ ಒಬ್ಬ ನಿಷ್ಠಾವಂತ ನಿಷ್ಕಲ್ಮಶ ವ್ಯಕ್ತಿಗಳನ್ನು ಇವತ್ತು ರಾಜಕಾರಣದಲ್ಲಿ ಕೊಲೆ ಮಾಡ್ತಾ ಇದ್ದೇವೆ. ಪಾಪ ಒಂದು ಪಕ್ಷದವರು ದೇವೇಗೌಡರ ಸೆಕ್ಯುಲರ್ ಐಡೆಂಟಿಟಿ ಬಗ್ಗೆ ಪರೀಕ್ಷೆ ಮಾಡಲಿಕ್ಕೆ ಹೋದರು. ಬಹುಮತ ಇಲ್ಲದೇ ಇದ್ದರು ಕಾನೂನು ಬಾಹಿರವಾದಂಥ ರೀತಿಯಲ್ಲಿ ತೆಗೆದುಕೊಂಡಂಥ ಅವರ ನಿರ್ಧಾರಗಳು, ಮತ್ತೊಂದು ಪಕ್ಷದಿಂದ ಆ ಸ್ಥಾನ ಪಡಿಬೇಕು ಅಂತೇಳಿ ಈ ವ್ಯಕ್ತಿಯ ಮೇಲೆ ಆಗ್ತಂಥ ಒತ್ತಡ ಏನಿದೆ, ಇದು ಎಲ್ಲ ಕಾರಣಗಳಿದ್ದಾವೆ. ನಾನು ಎಲ್ಲ ರಾಜಕೀಯ ಪಕ್ಷಗಳಿಗೆ ಮನವಿ ಮಾಡ್ತೇನೆ, ಇವತ್ತಿನ ಇಂಥ ಒಂದು ಒಬ್ಬ ಸ ಉಪಸಭಾಪತಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಸುದ್ದಿಯನ್ನು ನೀವೇನು ಬಿತ್ತರಿಸ್ತಾ ಇದ್ದೀರಿ. ನಾನು ಮಾಧ್ಯಮದ ಮಿತ್ರರಿಗೂ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಏಕೆಂದರೆ ನೀವುಗಳು ಅವತ್ತಿನ ಘಟನೆ ಬಗ್ಗೆ ಪದೇ ಪದೇ ಅಂದರೆ ಮಾಡಿರ್ತಕ್ಕಂಥ ಕಾನೂನು ಬಾಹಿರವಾದಂಥ ಘಟನೆ ಬಗ್ಗೆ ನೀವು ಬಿಂಬಿಸಿರ್ತಕ್ಕಂಥದ್ದು ಬೇರೆ, ಆದರೆ ಅದರ ಅದರಿಂದ ಆಗ್ತಕ್ಕಂಥ ಪರಿಣಾಮ ಏನು ಅಂತಕ್ಕಂಥದ್ದಕ್ಕೆ ಧರ್ಮೇಗೌಡ ಇವತ್ತು ನಾನು ಕಳೆದ ಎಂಟತ್ತು ದಿನಗಳ ಹಿಂದೆ ಬೋಧೇಗೌಡ ಫೋನ್ ಮಾಡ್ದ, ನಮ್ಮ ಅಣ್ಣ ಭಾಳ ಧೃತಿಗೆಟ್ಟಿದ್ದಾನೆ, ಏನಾದ್ರು ಜೀವಕ್ಕೆ ಅಪಾಯ ತಂದ್ಕೊಂಡ್ಬಿಡ್ತಾನೇನೋ, ದಯವಿಟ್ಟು ಧೈರ್ಯ ಹೇಳಿ ಅಣ್ಣ ಅಂತೇಳಿ. ನಾನು ಫೋನ್ ಮಾಡಿ ಒಂದು ಅರ್ಧ ಗಂಟೆ ಅವನಿಗೆ ಬುದ್ಧಿ ಹೇಳಿದೆ, ಹೆದರಬೇಡ, ನೀನು ಮಾಡಿದಂಥ ತಪ್ಪಲ್ಲ ಇದು, ಬಲವಂತವಾಗಿ ನೀನು, ಯಾಕೆಂದರೆ ಅವನ ಜೀವನದಲ್ಲಿ ನಾನು ನೋಡಿರ್ತಕ್ಕಂಥದ್ದು ಎಂದೂ ಸಹ ಅವನ ಡಿ ಸಿ ಸಿ ಬ್ಯಾಂಕ್ನಲ್ಲಿರಲಿ, ಅವನ ರಾಜಕೀಯ ಜೀವನದಲ್ಲಿ ಕಾನೂನು ಬಾಹಿರವಾದಂಥ ತೀರ್ಮಾನಗಳನ್ನು ತೆಗೆದುಕೊಂಡಂಥ ವ್ಯಕ್ತಿ ಅಲ್ಲ. ಹತ್ತಿರದಿಂದ ನೋಡಿದ್ದೆ ನಾನು, ಅದು ಮಾನಸಿಕವಾಗಿ ಕುಗ್ಗೋಗಿದ್ದ. ನಾನು ಹೇಳಿದೆ, ನೀನು ಮಾಡಿದಂಥ ತಪ್ಪಲ್ಲ, ಇದಕ್ಕೆ ಯಾತಕ್ಕೆ ನೀನು ಇಷ್ಟೊಂದು ನೊಂದ್ಕೋತಾ ಇದ್ದೀಯಾ, ಧೈರ್ಯ ತಗೋ, ಜೀವನದಲ್ಲಿ ನಾವು ಎದುರಿಸಬೇಕಾಗ್ತದೆ ಇದೆಲ್ಲ. ಇದನ್ನು ನಾನು ಹೇಳಿದ್ದು, ದೇವೇಗೌಡರು ಹೇಳಿದರು, ನೋಡಪ್ಪ ಏನೇ ತೀರ್ಮಾನಗಳನ್ನು ಮಾಡಬೇಕಾದ್ರೂ ಕಾನೂನಿನ ವಿರುದ್ಧವಾದಂಥ ಸದನದ ನಿಯಮಾವಳಿಗಳಿಗೆ ಯಾವುದೇ ಕಾರಣಕ್ಕೂ ವಿರುದ್ಧವಾದಂಥ ಒತ್ತಡಗಳಿಗೆ ಮಣಿಬೇಡ ಅಂತಕ್ಕಂಥದ್ದನ್ನು ದೇವೇಗೌಡರು ಹೇಳಿದರು, ನಾನು ಹೇಳಿದ್ದೆ. ಇದರಲ್ಲಿ ನನ್ನ ಪಾತ್ರ ಇರಲಿಲ್ಲ. ಆದರೆ ಅಲ್ಲಿ ಕೆಲವು ಘಟನೆಗಳು ನಡೆದಿದೆ, ಸತ್ಯವನ್ನು ನಾನು ಹೇಳಿದ್ರೆ ಕೆಲವರು ನೋವಾಗ್ತದೆ. ಆ ವ್ಯಕ್ತಿಗಳಿಗೆ ಹೇಳ್ತಕ್ಕಂಥದ್ದು, ನಿಮ್ಮ ನಿಮ್ಮ ಆತ್ಮಕ್ಕೆ ಅವಲೋಕನ ಮಾಡ್ಕೊಳ್ಳಿ, ನಿಮ್ಮ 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 ಈ ಒಂದು ಘಟನೆಗೆ ನಿಮ್ಮ ನಿಮ್ಮ ಪಾತ್ರಗಳೇನಿದ್ದಾವೆ ತಾವುಗಳೇ ಅವಲೋಕನ ಮಾಡ್ಕೊಳ್ಳಿ. ನನಗೆ ಬೆಳಗ್ಗೆ ಒಂದು ಮಾಹಿತಿ ಬಂತು, ಯಾವ ಕೌನ್ಸಿಲ್ನ ಸೆಕ್ರೆಟರಿ ಹೆಣ್ಮಗಳಿದ್ದಾಳೆ ಮಹಾಲಕ್ಷ್ಮಿ ಅಂತ ಹೇಳಿ, ಅವರಿಗೆ ಸಭಾಪತಿಗಳು ನೋಟಿಸ್ ಏನು ಕೊಟ್ಟಿದ್ದಾರೆ, ಆ ನೋಟಿಸ್ಗೆ ಉತ್ತರ ಕೊಡಲಿಕ್ಕೆ ಆ ಹೆಣ್ಮಗಳ ಕೈಲಿ ಸಾಧ್ಯ ಆಗದೆ ಒಂದೂವರೆ ಪುಟಗಳ ಒಂದು ವರದಿಯನ್ನು ಕೊಟ್ಟಿದ್ದಾರೆ ಆ ಹೆಣ್ಮಗಳು ಧರ್ಮೇಗೌಡರ ವಿರುದ್ಧ ಚಾರ್ಜ್ ಮಾಡಿ. ಅದಕ್ಕೆ ಈಗ ಸತ್ಯಾಸತ್ಯತೆಗಳನ್ನು ಹೊರಗಿಡ್ತಕ್ಕಂಥದ್ದಕ್ಕೆ ಒಂದು ಸಮಿತಿ ಬೇರೆ ರಚನೆ ಮಾಡಲಿಕ್ಕೆ ರೆಕಮೆಂಡೇಶನ್ ಮಾಡಿದ್ದಾರೆ. ಅದರ ಅಧ್ಯಕ್ಷರು ನಮ್ಮ ಪಕ್ಷದವರೇ ಮರಿತಿಬ್ಬೇಗೌಡ ಅಂತಕ್ಕಂಥ ಒಬ್ಬ ಬಹಳ ಪ್ರಾಮಾಣಿಕವಾದಂಥ ನೇರವಾದಿ ರಾಜಕಾರಣಿ ಪಾಪ, ಅವ್ರನ್ನ ಅಧ್ಯಕ್ಷರು ಮಾಡ್ಕೊಂಡಿದ್ದಾರೆ. ಹಲವಾರು ಜನ ಮೆಂಬರ್ಗಳಿದ್ದಾರೆ, ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ. ಬಹುಶಃ ಇದು ಎಲ್ಲದರ ಹಿನ್ನೆಲೆ ನಮ್ಮ ಗಮನಕ್ಕೆ ತರದೆ ಇವತ್ತು ಇಂಥ ಒಂದು ಘಟನೆಗೆ ಇವತ್ತಿನ ಈ ಒಂದು ರಾಜಕೀಯದ ಅಂತಿಮವಾದಂಥ ಆ ವ್ಯಕ್ತಿಯ ಕೊಲೆ ಮಾಡಿದಂಥದ್ದು ಈ ರಾಜಕೀಯದ ವ್ಯವಸ್ಥೆ ಇದು. ಅಂಥ ವ್ಯಕ್ತಿಯನ್ನು ನನ್ನ ಜೀವನದಲ್ಲಿ ಪಡೀಲಿಕ್ಕಾಗೋದಿಲ್ಲ. ನಾನು ನಮ್ಮ ರಾಜಕೀಯದ ಏಳು ಬೀಳುಗಳ ಒಂದು ಭಾಗ, ಆದರೆ ಪ್ರಾಮಾಣಿಕತೆಯನ್ನು ನಾವು ಗುರುತಿಸ್ಲಿಕ್ಕೆ ಇವತ್ತು ಸಾಧ್ಯ ಇಲ್ಲ. ನಾವು ಅಂಥ ವ್ಯಕ್ತಿಗಳನ್ನು ಹುಡುಕೋದು ಕಷ್ಟ. ನಾವು ಆ ಮನುಷ್ಯ ಯಾವ ರೀತಿ ಬದುಕಿದ್ದಾನೆ ಅಂತಕ್ಕಂಥದ್ದು ನನಗೆ ಗೊತ್ತಿದೆ. ನನಗೆ ಅವರ ತಂದೆಯವರಿಗೆ ಧರ್ಮೇಗೌಡ ಅಂತ ನಾನು ಹಲವಾರು ಬಾರಿ ಹೇಳಿದ್ದೇನೆ. ಯಾಕೆ ನಿಮ್ಮ ತಂದೆ
ಆಯ್ತು, ಬ್ರಿಟನ್ ಕೊರೋನಾ.